ನಮಸ್ಕಾರ ಎಲ್ರಿಗೂ, ನಾನು ಪಲ್ಲವಿ ಚಂದ್ರಶೇಖರ್. ನಾನಿವತ್ತು ಏನು ವಿಷಯ ಹೇಳಾತೀನಿ ಅಂದ್ರೆ, ಫಸ್ಟ್ ಯಾರ್ದೆಲ್ಲ C section ಅಂದ್ರೆ ನಾರ್ಮಲ್ ಡೆಲಿವರಿ ಎಲ್ಲ ಸಿಸರಿನ್ ಹೊಡೆಸ್ಕೊಳ್ತಾರೆ, ಅವರು ಯಾವ್ಯಾವ ರೀತಿ ಬೇಜವಾಬ್ದಾರಿ ಮಾಡಬಾರ್ದು ಅಂತ ಹೇಳಾತೀನಿ. ಯಾಕಂದ್ರೆ ಒಬ್ಬೊಬ್ಬರ ಮನ್ಯಾಗ ಫಸ್ಟ್ C section ಆಗಿರ್ತೈತಿ, ಪಾಪ ಅವರು ಜಾಸ್ತಿ ಭಯ ಬಿದ್ದಿರ್ತಾರೆ. ಏನು ತಿನ್ನಬೇಕು, ಏನು ತಿನ್ನಬಾರ್ದು, ಹೆಂಗಿರಬೇಕು, ಯಾವ ರೀತಿ ನಾವು ಮಲಗಬೇಕು, ಯಾವ ರೀತಿ ನಾವು ಊಟ ತಿನ್ನಬೇಕು, ಯಾವ ರೀತಿ ಮಗುನ ಎತ್ಕೋಬೇಕು ಅಂಥೇಳಿ. ಯಾಕಂದ್ರೆ ಇವಾಗ ಹಾಸ್ಪಿಟ್ಲಲ್ಲಿ ನೋಡಿರ್ತೀವಿ ಅಂದಾಗ ಪಾಪ ಒಬ್ಬೊಬ್ಬರಿಗೆ ಅದರ ಅನುಭವ ಇರುವುದಿಲ್ಲ. ಯಾಕಂದ್ರೆ ಅವ್ರ ಮನ್ಯಾಗ ಫಸ್ಟ್ C section ಆಗಿತ್ತು ಅಂದ್ರೆ ಸ್ವಲ್ಪ ಜಾಸ್ತಿನೇ ಭಯ ಬಿದ್ದಿರ್ತಾರ ಅಂತ ಹೇಳ್ಬೋದು. ಅದಕ್ಕೆ C section ಆದವರು ಏನೆಲ್ಲ ಮಾಡಬಾರ್ದು ಅಂತ ಹೇಳ್ತೀನಿ ನಾನು, ಏನು ಮಾಡಬೇಕು ಅಂತಲ್ಲ. ಯಾಕಂದರೆ ಎಲ್ಲನೂ ಮಾಡಬೇಕೆ ಅಂತ ತಿಳ್ಕೊಂಡಿರ್ತಾರೆ. ಏನೆಲ್ಲ ಮಾಡಬಾರ್ದು ಅಂತ ನೋಡೋಣ. ಯಾಕಂದ್ರೆ ಫಸ್ಟ್ ನಾರ್ಮಲ್ ಡೆಲಿವರಿ ಆದವರೆಲ್ಲ 2-3 ಡೇಸ್ಗೆಲ್ಲ ಆರಾಮ್ಸೆ ಅಡ್ಡಾಡ್ತಾರೆ. C section ಆದವ್ರಿಗಂತೂ ಕಡಿಮೆ ಅಂದ್ರೂ 5 ತಿಂಗಳು ರೆಸ್ಟ್ ಅಂತೂ ಬೇಕೇ. ಯಾಕಂದ್ರೆ ಅಲ್ಲಿ ತನಕ ಸ್ಟಿಚಸ್ಸು ಫುಲ್ ಗರ್ಭಕೋಶದಿಂದ ಹಿಡಿದು ಮೇಲಿ ಚರ್ಮದ ಥರನೂ ಹೊಲಿಗೆ ಹಾಕಿರ್ತಾರೆ ಅಂದಾಗ ಎಲ್ಲ ಗಾಯಗಳು ಮಾಯಬೇಕು ಅಂದ್ರೆ ಒಂದು 5 ಮಂತ್ಸ್ ಅಂತೂ ಬೇಕು. 5 ಮಂತ್ಸ್ ಅಂತೂ ಅಲ್ಲ, ಸುಮ್ಮನೆ ಹಿಂಗೆ ನೋಡೋಕ್ಕೋಸ್ಕರ 5 ಮಂತ್ಸು, ಹತ್ತತ್ರ ಒಂದು ವರ್ಷನೇ ಫುಲ್ಲು ರಿಕವರಿ ಆಗ್ಬೇಕಂದ್ರೆ ಒಂದು ವರ್ಷ ಬೇಕಾಗತ್ತೆ. ಅದಕ್ಕೆ ಏನೆಲ್ಲ ಮಾಡಬಾರ್ದು ಅನ್ನೋದು ಹೇಳ್ತೀನಿ. ಒಂದು ಫಸ್ಟ್ ಡಿಲೆವರಿ ಆಯಿತು ಅಂದ್ರೆ ಆದಮೇಲೆ ನಿಮ್ಗೆ ಅವ್ರು ಸ್ಟಿಚಸ್ ಹಾಕಿ ಬೆಡ್ಡಿಗೆ ಹಾಕ್ತಾರೆ. ಹಾಕಿದ ತಕ್ಷಣವೇ ಅವ್ರು ನಿಮಗೆ ಏನು ಹೇಳ್ತಾರೆ, ಬೆನ್ನು ಬೆಂಡ್ ಮಾಡಬೇಡ್ರಿ ಅಂತ ಹೇಳ್ತಾರೆ. ಅಂದ್ರೆ ಸ್ವಲ್ಪ ಹಿಂಗೆ ಬಗ್ಗಿ ಕುತ್ಕೋಬಾರ್ದು ಅಂಥೇಳಿ. ಅಂದರೆ ಇವಾಗ ಬೆನ್ನಿಗೆ ಒಂದು ಏನಾರ ಆಸರೆ ಇಟ್ಕೊಂಡೆ ಕುತ್ಕೊಟ್ರೆ ಅಂದ್ರೆ ಸ್ಟಿಚಸ್ ಹಾಕಿದಲ್ಲಿ ಅಲ್ಲಿ ಫೋಲ್ಡ್ ಆಗಬಾರ್ದು ಅಂತೇಳಿ. ಯಾಕಂದ್ರೆ ಹೊಲಿಗೆಗಳು ಹಾಕಿರ್ತಾರೆ, ಆ ಹೊಲಿಗೆಗಳು ಅದರಿಂದ ಏನೂ ಇನ್ಫೆಕ್ಷನ್ ಆಗಬಾರ್ದು ಅಂಥೇಳಿ ಆ ರೀತಿ ಹೇಳ್ತಾರೆ. ಅದೇ ರೀತಿಯೇ ಕುತ್ಕೋಬೇಕು. ಯಾಕಂದ್ರೆ ಅಲ್ಲಿ ನಾವು ಹಿಂಗೆ ಮಾಮೂಲಿ ಕುತ್ಕೊಳ್ಳಂಗೆ ಕುತ್ಕೊಂಡ್ವಿ ಅಂದ್ರೆ ಹೊಟ್ಟೆ ಏನಾಗ್ಬಿಡ್ತೈತಿ, ಅಲ್ಲಿ ಫೋಲ್ಡ್ ಆಗುತ್ತೆ. ಫೋಲ್ಡ್ ಆಯಿತು ಅಂದ್ರೆ ಸ್ಟಿಚಸ್ಸು ಓಪನ್ ಆಗೋ ಚಾನ್ಸಸ್ಸು ಇರ್ತೈತಿ. ಇನ್ನು ನೆಕ್ಸ್ಟು ಆ ಸ್ಟಿಚಸ್ಸು ನೀಟಾಗ ಒಣಗಬೇಕು ಅಂತಂದ್ರೆ, ಅಂದ್ರೆ ಕೀವ ಆಗದೆ ಮಾಡಬೇಕು ಅಂದ್ರೂ ಇವಾಗೆಲ್ಲ ಡಾಕ್ಟ್ರ್ ಏನು ಹೇಳ್ತಾರೆ, ಎಲ್ಲ ಇಂಜೆಕ್ಷನು ಮಾಡಿರ್ತೀವಿ, ಎಲ್ಲ ಫುಡ್ಡು ತಿನ್ನಬೇಕು ಅಂತ ಹೇಳ್ತಾರೆ. ಆಲ್ಮೋಸ್ಟ್ 1 ಮಂತ್ ತನಕ ಸ್ವಲ್ಪ ಇವು ನಂಜು ಪದಾರ್ಥಗಳೇನಿರ್ತಾವು ಅವನ್ನ ತಿನ್ನೋದೇ ಇರಿದ್ರೆ ಒಳ್ಳೇದು. ಈಗ ಇಡ್ಲಿ ತಿಂತಾ ಇದ್ವಿ ಅಂದ್ರೆ ಅದ್ರ ಜೊತೆ ಚಟ್ನಿ ಹಸಿಮೆಣ್ಸಿನ್ಕಾಯಿ ಹಾಕಿರ್ತಾರೆ, ಅದನ್ನು ತಿಂದೇ ಇದ್ರೆ ಒಳ್ಳೆಯದು. ಮತ್ತು ಇನ್ನೊಂದು ಅನ್ನ ರೈಸ್ ತಿನ್ನೋದ್ರಿಂದನೂ ಕೀವಾಗ್ಬೋದು ಅಂತಾರೆ. ಅದು ಇನ್ನು ಏನೆಲ್ಲ ತಿನ್ನಬೇಕು ಅಂದ್ರೆ ಒಟ್ಟಾರೆಯಾಗಿ ಹೀಟ್ ಇರೋ ಪದಾರ್ಥಗಳನ್ನು ಮತ್ತು ಸಾಫ್ಟ್ ಮೆತ್ತಗಿರೋ ಪದಾರ್ಥಗಳನ್ನು ತಿನ್ನೋದು ಒಳ್ಳೆಯದಂತ ಹೇಳ್ತೀನಿ ನಾನು. ಯಾಕಂದ್ರೆ ಒಂದು 2-3 ಮಂತ್ ಬಿಡೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ. ಯಾಕಂದ್ರೆ ಅದು ಆಮೇಲೆ ಇನ್ಫೆಕ್ಷನ್ ಆಗಿ ಸ್ಟಿಚಸ್ ಎಲ್ಲ ಕೀವಾಯಿತು ಅಂದ್ರೆ ಮತ್ತೆ ವಾಪಸ್ ಓಪನ್ ಮಾಡಿ ಮತ್ತು ವಾಪಸ್ ನೀಟಾಗಿ ಕ್ಲೀನ್ ಮಾಡಿ ಮತ್ತು ಸ್ಟಿಚಸ್ ಹಾಕೋದಿರುತ್ತೆ. ಅದನ್ನೆಲ್ಲ ಮಾಡೋಕ್ಕಿಂತ ಸ್ವಲ್ಪ ಫುಡ್ನಾಗ ಕಂಟ್ರೋಲಲ್ಲಿದ್ದರೆ ಒಳ್ಳೆಯದು. ಇನ್ನು ಎರಡನೇದು ಬಂದು 5 ಮಂತ್ಸ್ ತನಕ ಹಾಸ್ಪಿಟ್ಲಲ್ಲಿ 7 ಡೇಸ್ ಇರುತ್ತೆ. ಹಾಸ್ಪಿಟ್ಲಲ್ಲಿ ಮೆಟ್ಲುಗಳು ಜಾಸ್ತಿ ಇರ್ತಾವೆ. ಪದೇ ಪದೇ ಇವಾಗ ಮಕ್ಕಳಿಗೆ ಚೆಕಪ್ಪಿಗಂತ ಕರ್ಕೊಂಡು ಹೋಗ್ತಿರ್ತಾರೆ. ಆಲ್ಮೋಸ್ಟ್ ನೀವು ರೆಸ್ಟಲ್ಲಿದ್ದು ಮಕ್ಕಳನ್ನ ನಿಮ್ಮ ಜೊತೆ ಬಂದವ್ರನ್ನ ಚೆಕಪ್ಪಿಗೆ ಕಳಿಸಿದ್ರೆ ಒಳ್ಳೆಯದು. ಇಲ್ಲಾಂದ್ರೆ ಮೆಟ್ಲು ಹತ್ತಿ ಇಳಿಯೋದ್ರಿಂದ ಏನಾಗುತ್ತೆ, ಆಲ್ಮೋಸ್ಟ್ 2 ಸರಾರು ಮೆಟ್ಲು ಹತ್ತಲೇಬೇಕಾಗತ್ತೆ. ಮೆಟ್ಲು ಹತ್ತು ಮುಂದೆ ನಾವು ನಮ್ಮ ತೊಡೆ ಏನೈತಿ ನಮ್ಮ ಸ್ಟಿಚ್ ಆಗಿರೋ ಭಾಗಕ್ಕೆ ಹತ್ತಿ ಹತ್ತುತ್ತೆ. ಹಾಗಾಗಿ ಅವಾಗ ಏನು ಮಾಡಬೇಕು, ಸ್ವಲ್ಪ ನಿಧಾನಕ್ಕೆ ಕೇರ್ಫುಲ್ಲಾಗಿನೇ ಮೆಟ್ಲು ಇಳಿಯೋದು ಒಳ್ಳೇದು. ಯಾಕಂದ್ರೆ 7 ಡೇಸಲ್ಲಿ ಮೇಲ್ ಚರ್ಮಕ್ಕೆ ಮಾತ್ರ ಸ್ಟಿಚ್ ಆಗಿರೋದು ಏನಾಗಿರುತ್ತೆ, ಒಣಗಿರುತ್ತೆ. ಅದ್ರ ಒಳಗಿರೋ ಗರ್ಭ ಕೋಶಕ್ಕೇನು ಅವ್ರು ಹಾಕಿರ್ತಾರಲ್ಲ, ಆ ಗರ್ಭಚೀಲದಲ್ಲಿ ಸ್ಟಿಚಸ್ಸು ಇನ್ನೂ ಒಣಗಿರೋದಿಲ್ಲ. ಯಾಕಂದ್ರೆ ಸ್ವಲ್ಪ ನೋವು ಬರ್ತಾ ಇರ್ತೈತಿ. ಹಾಗಾಗಿ ಮೇಲೆ ಮಾತ್ರ ಒಣಗಿರುತ್ತೆ. ಒಣಗೈತಿ ಅಂತೇಳಿ ಫಟಾಫಟ ಮೆಟ್ಲು ಇಳಿದು ಮಾಡಬಾರ್ದು. ಸ್ವಲ್ಪ ನಿಧಾನಕ್ಕನ ಮೆಟ್ಲು ಇಳಿಬೇಕು. ಮತ್ತು ನೆಕ್ಸ್ಟ್ ಇನ್ನೊಂದು ಏನಂದ್ರೆ ಅಲ್ಲೇನು ಸ್ಟಿಚ್ ಹಾಕಿರ್ತೈತಿ ಆ ಜಾಗನ ಆಲ್ಮೋಸ್ಟ್ ಒಂದು 15 ಡೇಸು ಹಿಂಗೆ ಸ್ನಾನ ಮಾಡೋ ಥರ ಫುಲ್ಲು ಬಿಸಿ ಇರೋ ಸ್ನಾನದ ನೀರು ಹಾಕಕ್ಕೂ ಹೋಗ್ಬಾರ್ದು, ಫುಲ್ ಕೋಲ್ಡ್ ಇರೋ ನೀರನ್ನು ಹಾಕಕ್ಕೆ ಹೋಗ್ಬಾರ್ದು. ಅಲ್ಲಿಗೆ ಏನೈತಿ ಒಂದು ಒದ್ದೆ ಬಟ್ಟೆ ಮಾಡಿ ಅಲ್ಲಿ ಸ್ಟಿಚ್ ಹಾಕಿರೋ ಪ್ಲೇಸ್ ಮಾತ್ರ ಒದ್ದೆ ಬಟ್ಟೆಯಿಂದ ನೀಟಾಗಿ ಒರೆಸಿ ಒಣಗಿದ ಮೇಲೆ ಅದಕ್ಕೊಂದು ಬಟ್ಟೆ ಥರ ಹಿಂಗೆ ಕಟ್ಕೋಬೇಕು. ಯಾಕಂದ್ರೆ ಇಲ್ಲ ಮತ್ತು ಹಸಿ ಇದ್ದಾಗೆ ಕಟ್ಟಿದ್ರೆ ಮೊದಲೇ ಹಸಿ ಚರ್ಮ ಇರುತ್ತೆ ಮತ್ತು ಹಸಿ ಆದಂಗೆ ಅದು ಕೀವಾಗೋ ಚಾನ್ಸಸ್ ಇರುತ್ತೆ. ಇನ್ನು ನೆಕ್ಸ್ಟು ಅತಿ ಬಿಸಿ ನೀರು ಕುಡಿಯೋಕ್ಕೂ ಹೋಗ್ಬಾರ್ದು. ಯಾಕಂದ್ರೆ ಫುಲ್ ಹೀಟ್ ಆಯಿತು ಅಂದ್ರೆ ಮತ್ತು ಅವಾಗ ಏನಾಗುತ್ತೆ, ನೆಗಡಿ ಕೆಮ್ಮು ಜ್ವರ ಬರುತ್ತೆ. ನೆಗಡಿ ಕೆಮ್ಮು ಜ್ವರ ಬಂತು ಅಂದ್ರೆ ನಾವು ಜಾಸ್ತಿ ಕೋಲ್ಡಾಗಿ ಸೀನೋದು ಮಾಡೋದ್ರಿಂದ ಆ ಸ್ಟಿಚಸ್ಸು ಓಪನ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಮತ್ತು ಇನ್ನೊಂದು, ನಮಗೆ ನೆಗಡಿ ಜ್ವರ ಬಂದೈತಿ ಅಂತ ನಮಗೆ ತಿಳಿದ ಮಾತ್ರೆಗಳನ್ನು ನಾವು ತೊಗೋಬಾರ್ದು. 3 ತಿಂಗಳ ತನಕ ಅವ್ರೇನು ಸಿಸರಿನ್ ಆದ ಹಾಸ್ಪಿಟ್ಲಲ್ಲೇ ಟ್ಯಾಬ್ಲೆಟ್ಸ್ ಕೊಡ್ತಾರೆ, ಅವೇ ಟ್ಯಾಬ್ಲೆಟ್ಸನ್ನು ನಾವು 3 ತಿಂಗಳು ಚೆಕಪ್ಪಿಗೆ ಹೋದರೂ ಅವೇ ತೊಗೋಬೇಕು. ಒಂದೊಳೆ ಚೆಕಪ್ಪಿಗೆ ಹೋಗಿ ಬಂದ ಮೇಲೇನೂ ನೆಗಡಿ ಕೆಮ್ಮು ಬಂದರೂ ಡಾಕ್ಟ್ರ್ ಸಜೆಷನ್ ಇರದೆ ಟ್ಯಾಬ್ಲೆಟ್ಸು ಗುಳಿಗೆನ ತೊಗೊಳಕ್ಕೆ ಹೋಗಬಾರ್ದು. ಮತ್ತು ಇನ್ನೊಂದು, ಇವಾಗ ಊಟ ತಿನ್ನೋಕ್ಕಾಯ್ತು, ಸ್ನಾನ ಮಾಡೋ ಟೈಮ್ನಾಗಾಯಿತು, ಕೆಳಗೆ ಕುತ್ಕೋಬೇಕು ಅಂತ ಏನಿಲ್ಲ, ನಿಂತ್ಕೊಂಡೆ ಸ್ನಾನ ಮಾಡಿದ್ರೆ ಒಳ್ಳೆಯದು. ಇನ್ನು ಕುತ್ಕೊಳ್ಳೋ ಮುಂದೆ ಮಾಮೂಲಿ ಬೆನ್ನು ಹಚ್ಚಿ ಕುತ್ಕೊಂಡು ಊಟ ಮಾಡೋದು ಒಳ್ಳೇದು. ಇನ್ನು ನೆಲಕ್ಕೇನು ಕುತ್ಕೊಂಡು ಊಟ ಮಾಡೋದು ಮತ್ತು ಸ್ನಾನ ಮಾಡೋದು ಮಾಡಬಾರ್ದು. ಯಾಕಂದ್ರೆ ಅವಾಗ ಫುಲ್ ಹೊಟ್ಟೆ ಹಿಂಗೆ ಪೂರ್ಣ ಹಿಂಗೆ ಸ್ಟಿಚಸ್ ಏನಾಗ್ತಾವೆ, ಮುದ್ದೆ ಆದಂಗೆ ಆಗೋ ಸಂಬಂಧ ಅದಕ್ಕೆ ಮಡಚಿದಂಗೆ ಆಗುತ್ತೆ. ಆ ರೀತಿ ಕೆಳಗೆ ಕುತ್ಕೊಳ್ಳೋಕೆ ಹೋಗಬಾರ್ದು. ಇನ್ನು ನೆಕ್ಸ್ಟ್ ಮಂತು ಇನ್ನು ಇಷ್ಟು ಆಗೋತನ 5 ಮಂತ್ಸ್ ಆಗುತ್ತೆ. 5 ಮಂತ್ಸಲ್ಲಿನೂ ನೀವು ಫುಡ್ಡು ಯಾವ ಥರ ತಿನ್ನಬೇಕು ಅಂದ್ರೆ ಫುಲ್ ಹೀಟ್ ಫುಡ್ಗಳನ್ನೇ ಆಲ್ಮೋಸ್ಟ್ ಡಿಲೆವರಿ ಆದ ನಂತರನೇ ಎಲ್ಲರ ಮನೆಗೂ ಹೀಟ್ ಇರೋ ಪದಾರ್ಥಗಳನ್ನೇ ಕೊಡ್ತಾರೆ. ಸಜ್ಜಕ ಆಯಿತು, ಮತ್ತು ಚಪಾತಿ, ಒಟ್ಟು ಏನು ಕೊಟ್ರು ಅವು ಎಲ್ಲನೂ ಹೆಂಗೆ ತಿನ್ಬೇಕಂದ್ರೆ ಫುಲ್ಲು ಮೆತ್ತಗಿರೋದು ಆವಾಗವಾಗನೇ ಮಾಡಿಕೊಂಡು ತಿನ್ನುವಂಥದ್ದೇ ಆಗಿರಬೇಕು. 1 ಮಂತ್ ರೈಸ್ ಬಿಟ್ರಂತೂ ಭಾಳ ಒಳ್ಳೇದಂತ ಹೇಳ್ಬೋದು. ಯಾಕಂದ್ರೆ ಅದರಿಂದ ಸ್ವಲ್ಪ ಹೊಲಿಗೆಗಳು ಕೀವಾಗ್ತಾವಂತ. ಬದನೆಕಾಯಿ, ಚೌಳಿಕಾಯಿ ಇವನ್ನ ತಿಂದೇ ಇದ್ದರೆ ಒಳ್ಳೆಯದು. ಮತ್ತು ತಂಪಾಗು ಯಾವುವು ಮಜ್ಜಿಗೆ, ಎಳನೀರು.
ಪ್ಲೀಸ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆಯಿತು ಅಂದ್ರೆ ಕಮೆಂಟ್ ಮಾಡಿ ತಿಳಿಸಿ. Thank you.